ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇವತ್ತು ಒಂದು ಗುರು ಗುರು ಸ್ತೋತ್ರವನ್ನು ಅರ್ಥಸಹಿತ ಕೇಳಬೇಕು ನಾವು. ನಮ್ಮಂಥವರಿಗೆ ಅರ್ಥವಾಗುವುದಿಲ್ಲ, ಅದನ್ನು ಸಂಕ್ಷಿಪ್ತವಾಗಿ ಅರ್ಥದ ಹೇಳ್ತೇನೆ. ಅಂದವಾದ ದೇಹ, ಸುಂದರಳಾದ ಪತ್ನಿ, ವಿಧ ವಿಧವಾಗಿ ಹೊಗಳುವ ಕೀರ್ತಿ ಬೆ ಕೀರ್ತಿ ಬೆಟ್ಟದಷ್ಟು ಹಣ, ಇವೆಲ್ಲ ಇದ್ದರೂ ಸದ್ಗುರಿನ ಸದ್ಗುರುವಿನ ಪಾದಕಮಲಗಳಲ್ಲಿ ಮನಸ್ಸು ನಿಲ್ಲದೇ ಹೋದರೆ ಫಲವೇನು, ಫಲವೇನು, ಫಲವೇನು? ಮನುಷ್ಯನಿಗೆ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಮನೆ, ನೆಂಟರು ಇವೆಲ್ಲವೂ ಇವೆ. ಆದರೇನು, ಸದ್ಗುರುವಿನ ಚರಣಕಮಲಗಳಲ್ಲಿ ಮನಸ್ಸು ತೊಡಗದೇ ಇದ್ದರೆ ಫಲವೇನು, ಫಲವೇನು, ಫಲವೇನು? ಶಿಕ್ಷಾದಿ ವೇದಗಳನ್ನು, ಮೀಮಾಂಸಾದಿ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರಬಹುದು. ಆದರೇನು, ಸದ್ಗುರುವಿನ ಚರ ಚರಣಕಮಲಗಳಲ್ಲಿ ಮನಸ್ಸು ನೆಲೆಗೊಳ್ಳದಿದ್ದರೆ ಫಲವೇನು? ಪರದೇಶಗಳಲ್ಲಿ ಮಾನ್ಯತೆ ಪಡೆದು ಸ್ವದೇಶದಲ್ಲಿ ಕೀರ್ತಿಯನ್ನು ಸಂಪಾದಿಸಿ ಸತ್ಕರ್ಮ ಸತ್ಕರ್ಮಾಚರಣೆಯ ಚರಣೆಯಲ್ಲಿ ತನಗಿಂತ ಮತ್ತೊಬ್ಬರಾರೂ ಶ್ರೇಷ್ಠರಿಲ್ಲ ಎಂದು ಎಂದುಕೊಳ್ಳುವವರಿಗೆ ಗುರುವಿನ ಪಾದಾರವಿಂದದಲ್ಲಿ ಮನಸ್ಸು ಸ್ಥಿರವಾಗಿ ನಿಲಸ್ ನೆಲೆಸದೆ ಹೋದರೆ ಫಲವೇನು? ಭೂಮಂಡಲದಲ್ಲಿ ರಾಜರ ಮಹಾರಾಜರುಗಳ ಸಮೂಹದಿಂದ ಯಾರ ಪಾದಾರವಿಂದಗಳು ಸೇವಿಸಲ್ಪಟ್ಟಿವೆಯೋ ಅಂಥ ಸದ್ಗುರುವಿನ ಸರಸಾ ಪಾದ ಸರಸಿಜಾಂಘ್ರಿ ಮ ಅಲ್ಲಿ ಮನಸ್ಸು ಸ್ಥಿರಗೊಳ್ಳದಿದ್ದರೆ ಫಲವೇನು? ದಾನದ ಮಹಿಮೆಯಿಂದ ಕೀರ್ತಿಯು ನಾಲ್ಕು ದಿಕ್ಕುಗಳಲ್ಲಿಯೂ ಹರಡಿದೆ. ಮಹಿಮೆ ನನ್ನ ಮಹಿಮೆಯಿಂದ ಜಗತ್ತಿನಲ್ಲಿ ಯಾವ ವಸ್ತುವೇ ಆದರೂ ನನ್ನ ಕೈವಶವಾಗಿದೆ. ಆದರೇನು, ಸದ್ಗುರುವಿನ ಕಟಾಕ್ಷ ಸ್ಥಿರಗೊಳ್ಳದಿದ್ದರೆ ಫಲವೇನು? ಭೋಗಯೋಗಗಳಲ್ಲಾಗಲಿ ಐಶ್ವರ್ಯಾನುಭವದಲ್ಲಾಗಲಿ ನನ್ನ ಮನಸ್ಸು ರಮಿಸದೆ ಉದಾಸೀನದಿಂದದೆ ಉದೀ ಉದಾಸೀನವಾಗಿದೆ. ಆದರೇನು, ಗುರುವಿನ ಪಾದಪದ್ಮಗಳಲ್ಲಿ ಮನವು ನಿಲ್ಲದೇ ಹೋದರೆ ಫಲವೇನು? ಕಾಡಿಗೆ ಹೋಗಬೇನಿಕೆ ಬೇ ಹೋಗಿಬಿಡಬೇಕೆನಿಸುವುದೂ ಇಲ್ಲ, ಮನೆಯಲ್ಲೇ ಇರಬೇಕೆನಿಸುವುದಿಲ್ಲ. ಯಾವುದೇ ಕೆಲಸ ಮಾಡುವುದರಲ್ಲಿಯೂ ದೇಹರಕ್ಷಣೆಯಲ್ಲಿಯೂ ನನ್ನ ಮನಸ್ಸು ಆಸಕ್ತವಾಗಿದೆ, ವೈರಾಗ್ಯ ಭಾವದಿಂದಿದೆ. ಆದರೇನು, ಗುರುವಿನ ಚರಣಗಳಲ್ಲಿ ನನ್ನ ಮನಸ್ಸು ನಿಲ್ಲಿಸದೇ ಇದ್ದರೆ ಫಲವೇನು? ಬೆಲೆ ಬಾಳುವ ರತ್ನಹಾರಗಳನ್ನು ದ ಉಂಟು, ರತ್ನಹಾರಗಳುಂಟು, ರಾತ್ರಿ ವೇಳೆ ಸ್ತ್ರೀ ಸುಖವೂ ಉಂಟು. ಆದರೆ ಸದ್ಗುರುವಿನ ಪಾದಕಮಲಗಳಲ್ಲಿ ಮನಸ್ಸು ಮಗ್ನವಾಗದೆ ಹೋದರೆ ಫಲವೇನು? ಸನ್ಯಾಸಿ ಆಗಲಿ, ರಾಜನಾಗಲಿ, ಬ್ರಹ್ಮಚಾರಿ ಆಗಲಿ, ಗೃಹಸ್ಥನೇ ಆಗಲಿ, ಸದ್ಗುರುವಿನ ಈ ಅಷ್ಟಕವನ್ನು ಉಚ್ಚರಿಸುವ ಪುಣ್ಯಪುರುಷರು ಬೋಧಿಸುವ ತತ್ವಮಸಿ ಅಹಂ ಬ್ರಹ್ಮಾಸ್ಮಿ ಮುಂತಾದ ಮಹಾವಾಕ್ಯಗಳ ಬೋಧನೆಯಲ್ಲಿ ಮನಸ್ಸು ತೊಡಗಿಸಿದರೆ ಅವನಿಗೆ ಇಷ್ಟವಾದ ಪರಬ್ರಹ್ಮದ ಸ್ವರೂಪದ ಆನಂದಾನುಭವ ಆಗುವುದು. ಗುರುವಿನ ಪಾದಪದ್ಮದ ಒಂದು ಸೇವೆ ಸಿಗುವುದು. ಹೀಗಿದೆ. ಶುರು ಮಾಡೋಣ ಸ್ತೋತ್ರ. ಶರೀರಂ ಸುರೂಪಂ ತಥಾ ವಾ ಕಳತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಕಲತ್ರಂ ಧನಂ ಪುತ್ರಪೌತ್ರಾದಿ ಸರ್ವಂ ಗ್ರಹಂ ಬಾಂಧವಾ ಮೇ ಸರ್ವಮೇತದ್ಧಿ ಜಾತಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ವಿದೇಶೇಷು ಮಾನ್ಯ ಸ್ವದೇಶೇಷು ಧನ್ಯಃ ಸದಾಚಾರವೃತ್ತೇಷು ಮತ್ತೋ ನ ಚಾನ್ಯಃ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಕ್ಷಮಾಮಂಡಲೇ ಭೋಪಭೋಪಾಲವೃಂದೈಃ ಸದಾ ಸೇವಿತಂ ಯಸ್ಯ ಪಾದಾರವಿಂದಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಯಶೋ ಮೇ ಗತಂ ದಿಕ್ಷು ದಾನ ಪ್ರತಾಪ ಜಗದ್ವಸ್ತು ಸರ್ವಂ ಕರೆ ಮತ್ಪ್ರಸಾದಾತ್ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ನ ಭೋಗೇನ ಯೋಗೇನ ವಾ ವಾಜಿರಾಜೌ ನ ಕಾಂತಾಸುಖೇನೈವ ವಿತ್ತೇಷು ಚಿತ್ತಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಅರಣ್ಯೇನ ವಾ ಸ್ವಸ್ಯ ಗೇಹೇನ ಕಾರ್ಯೇ ನ ದೇಹೇ ಮನೋ ವರ್ತತೆ ಮೇ ತ್ವನರ್ಘ್ಯೇ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಅನರ್ಘ್ಯಾಣಿ ರತ್ನಾನಿ ಭುಕ್ತಾನಿ ಸಮ್ಯಕ್ ಸಮಾಲಿಂಗಿತಾ ಕಾಮಿನಿ ಯಾಮಿನೀಷು.
ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಗುರೋರಷ್ಟಕಂ ಯಃ ಪಠೇತ್ ಪುಣ್ಯದೇಹಿ ಯತಿರ್ಭೂಪತಿರ್ಬ್ರಹ್ಮಚಾರೀ ಚ ಗೇಹಿ ಲಭೇತ್ ವಾಂಛಿತಾರ್ಥಂ ಪದಂ ಬ್ರಹ್ಮಸಂಜ್ಞಂ ಗುರೋರುಕ್ತವಾಕ್ಯೇ ಮನೋ ಯಸ್ಯ ಲಗ್ನಂ. ಲಭೇದ್ವಾಂಛಿತಾರ್ಥಂ ಪದಂ ಬ್ರಹ್ಮಸಂಜ್ಞಂ ಗುರೋರುಕ್ತವಾಕ್ಯೇ ಮನೋ ಯಸ್ಯ ಲಗ್ನಂ. ಶರೀರಂ ಸುರೂಪಂ ತಥಾ ವಾ ಕಳತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ. ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಮೊದಲನೇದಾಗಿ ಪ್ರಾರಂಭದಲ್ಲಿ ನಾವು ಕೃಷ್ಣ ಒಂದು ಶ್ಲೋಕವನ್ನು ಹೇಳಿದೆವು. ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣನೇ ಮೊದಲ ಗುರು ನಮಗೆ, ಶ್ರೀಕೃಷ್ಣನೇ ಮೊದಲ ಗುರು. ನಂತರ ನಮಗೆ ಪಾಠ ಮಾಡಿದ ಒಂದು ಮಾಸ್ತರ ಚಿತ್ರವನ್ನು ನೀವು ಕಾಣಬಹುದು, ಶಿಕ್ಷಕರದ್ದು. ಅವರನ್ನು ಯಾರೇ ಆಗಲಿ ಒಮ್ಮೆ ಅವರ ಚಿತ್ತ ನಿಮ್ಮ ಮನದಲ್ಲಿ ಬಂದು ಹೋಗಲಿ, ಅಲ್ಲಿಗೆ ಒಂದು ನಮಸ್ಕಾರ ಮಾಡಿ, ಮನದಲ್ಲೇ ಒಂದು ನಮಸ್ಕಾರ ಮಾಡಿ. ಪ್ರಾಚೀನ ಗುರುಗಳಿಗೆ ನಮಸ್ಕಾರ ಮಾಡುವ ಶಿಷ್ಯ, ವಿವೇಕಾನಂದರಿಗೆ ಮಾಡುವ ಮಹಿಳೆ ಶಿಷ್ಯೆ, ಎಲ್ಲರೂ ಶಿಷ್ಯರು ಶಿಷ್ಯರೆಲ್ಲರೂ ಗುರುಗಳಿಗೆ ಅಚ್ಚುಮೆಚ್ಚಾದವರು. ಆದ್ದರಿಂದ ಇವತ್ತು ಗುರುಗಳ ಸ್ಮರಣೆಯಿಂದ ವಿಶೇಷವಾದ ಅನುಗ್ರಹ ನಮಗೆಲ್ಲರಿಗೂ ಸಿಗ್ತದೆ. ನೋಡಿ, ಮೀಡಿಯಾ ಹಾಳು ಎನ್ನುವವರು ಒಳ್ಳೆಯದನ್ನು ನೋಡಬೇಕು. ಮೀಡಿಯಾದಲ್ಲೇ ಇದು ಇದಿಷ್ಟು ಕೆಲಸವನ್ನು ನಾವು ಮೀಡಿಯಾದಲ್ಲೇ ಮಾಡುವುದು. ಮೊದಲು ಇಂಥ ಒಂದು ಜಾಲತಾಣಗಳು ಇರಲಿಲ್ಲ, ಮೀಡಿಯಾ ವ್ಯವಸ್ಥೆ ಇರಲಿಲ್ಲ. ತುಂಬ ಜನರಿಗೆ ಇದರ ಒಂದು ಅರ್ಥ ಹೇಳಲಿಕ್ಕೆ, ತುಂಬ ಜನರನ್ನು ತಲುಪಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಎಷ್ಟು ಜನರನ್ನು ಬೇಕಾದ್ರೂ ತಲುಪಬಹುದು. ನಮ್ಮ ಮಕ್ಕಳಿಗೆಲ್ಲರಿಗೂ ಹೇಳುವುದು, ಒಮ್ಮೆ ಶಿಕ್ಷಕರನ್ನು ನಮಗೆ ಬೋಧನೆ ಮಾಡಿದ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಒಂದು ಮೂರನೇ ಕ್ಲಾಸು, ಒಂದು ಸ್ವಲ್ಪ ದಿವಸ ಒಂದು ಯಾರು ಬೋಧನೆ ಅಂತ ಮಾಡಿದ್ದಾರೋ ಅಂಥ ಶಿಕ್ಷಕರನ್ನು ಒಂದು ಸಲ ನಮಸ್ಕಾರ ಮಾಡಿ, ಮನಸ್ಸಿನಲ್ಲಿಯೇ ಅವರ ಚಿತ್ರಪಟಲವನ್ನು ತಂದುಕೊಂಡು ನಮಸ್ಕಾರ ಮಾಡಿದರೆ ಇವತ್ತಿನ ಗುರುಪೂರ್ಣಿಮೆಯ ಸಂಪೂರ್ಣ ಅನುಗ್ರಹ ನಿಮಗೆ ಆಗ್ತದೆ. ಯಾವಾಗಲೂ ಸದಾ ನಮಗೆ ಗುರುವಿನ ರಕ್ಷಣೆ ಬೇಕೇ ಬೇಕು. ಗುರುವಿಲ್ಲದೆ ಬಾಳಿಲ್ಲ, ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಎಲ್ಲೇ ಆಗಲಿ ನಮಗೊಂದು ಗುರು ಸಿಕ್ಕಿದರೆ ನಮ್ಮ ಬಾಳು ಹಸನಾದಂತೆ. ಆದ್ದರಿಂದ ದಾರಿದೀಪ, ನಾವು ಗುರುವಿಗೆ ಇನ್ನೊಂದು ಪರ್ಯಾಯವಾಗಿ ಹೇಳುವುದಾದರೆ ನಮ್ಮ ದಾರಿ ಜೀವನದ ದಾರಿದೀಪವೇ ಗುರುವಾಗಿರುತ್ತಾರೆ. ಅವರು ಎಲ್ಲವನ್ನೂ ತನ್ನ ಒಂದು ನಮಗೆ ಒಂದು ಶಿಕ್ಷಣ ಕೊಡುವಾಗ ಅವರ ಮನದಲ್ಲಿ ಯಾವುದೇ ಒಂದು ಕಪಟವಿರುವುದಿಲ್ಲ. ಅವರೆಲ್ಲ ಸುಖವನ್ನು ತ್ಯಜಿಸಿ ನಮಗೆ ಸಂಪೂರ್ಣ ವಿದ್ಯೆ ಧಾರೆ ಎರೆಯುತ್ತಾರೆ. ಆದ್ದರಿಂದ ಇವತ್ತು ಅಂಥ ಗುರುವಿಗೆ ಮನದಲ್ಲೇ ನಮಸ್ಕರಿಸುವ ಇಂಥ ಒಂದು ಶ್ಲೋಕವನ್ನು ಕೇಳಿ ಆ ಒಂದು ನಮಸ್ಕಾರವನ್ನು ಸಲ್ಲಿಸಿದಾಗ ನಾವು ಇವತ್ತಿನ ಗುರುಪೂರ್ಣಿಮೆ ಆಚರಣೆ ಸಂಪನ್ನವಾಗುತ್ತದೆ. ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ, ಇನ್ನೂ ಕಾಲ ಮಿಂಚಿಲ್ಲ, ಅವರಿಗೆ ಗೊತ್ತಿಲ್ಲದಿದ್ದರೆ ಇವತ್ತು ಯಾವ ಒಂದು ಶಿಕ್ಷಕರು ನಿನಗೆ ಪಾಠ ಮಾಡಿದ್ದಾರೆ ಅವರಿಗೆ ಒಂದು ಮನಸ್ಸಿನಲ್ಲೇ ನಮಸ್ಕಾರ ಮಾಡು ಎಂದು ನಮ್ಮ ನಮ್ಮ ನಾವು ತಾಯಿ ತಂದೆ ಆದವರು ಹೇಳಿಕೊಡಬೇಕು. ನಾವು ತಾಯಿ ತಂದೆ ಆದವರು ಕೂಡ ನಮ್ಮ ಶಿಕ್ಷಕರನ್ನು ನೆನಪಿಸಿಕೊಂಡು ಅವರನ್ನೆಲ್ಲ ನೆನಪಿಸಿಕೊಂಡು ಒಂದು ನಮಸ್ಕಾರ ಮಾಡಬೇಕು. ಮಾನಸದಲ್ಲಿ ಮಾಡುವ ಪೂಜೆ ತುಂಬ ಒಂದು ಫಲವಿದೆ ಅದರಲ್ಲಿ. ಆಕಾಂಕ್ಷೆ ಅಲ್ಲ, ಫಲಾಕಾಂಕ್ಷೆ ಬಿಟ್ಟು ಒಂದು ಮಾನಸದಲ್ಲಿ ಮಾಡುವ ಪೂಜೆ. ಅದಕ್ಕೆ ಯಾವ ಹಣ ಖರ್ಚು ಬೇಡ, ಏನೂ ಬೇಡ. ಎಲ್ಲರೂ ಇದನ್ನು ಕೇಳಿ ಸಂತೋಷಗೊಂಡು ಆನಂದಗೊಂಡು ಗುರುವಿಗೆ ನಮಸ್ಕರಿಸಿ. ಗುರುಭ್ಯೋ.